ಎಲ್ರಿಗೂ ನಮಸ್ಕಾರ ಗಾಂಧಿ ಜಯಂತಿಯ ಶುಭಾಶಯಗಳು ಇಂದು ಮಂಡ್ಯ ಜಿಲ್ಲೆಯಲ್ಲಿ ಮಹಿಳಾ ಮುನ್ನಡೆ ಸಂಘಟನೆಯವರು ಹೆಣ್ಣು ಭ್ರೂಣ ಹತ್ಯೆ ವಿರೋಧಿ ಅಭಿಯಾನ ಪ್ರಾರಂಭಿಸಿರುವುದು ಒಂದು ಸಮಯೋಚಿತ ಕಾರ್ಯಕ್ರಮ ಆಗಿದೆ ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು ಸಂವಿಧಾನದಲ್ಲಿ ಮಹಿಳೆಯರಿಗೆ ಸಮಾನತೆ ನೀಡಲಾಗಿದೆ ಶಿಕ್ಷಣ ಮಟ್ಟ ಏರಿಕೆಯಾಗಿ ಜನರು ಪ್ರಬುದ್ಧರಾಗ್ತಿದ್ದಾರೆ ಭಾರತ ಜಾಗತಿಕ ಮಟ್ಟದಲ್ಲಿ ಉನ್ನತ ಸ್ಥಾನವನ್ನು ಪಡೀತಾ ಇದೆ ಇಂತಹ ಹೊತ್ತಿನಲ್ಲಿ ಇವತ್ತು ನಾವು ಮಹಿಳೆಯರನ್ನು ರಕ್ಷಿಸಬೇಕು ಹೆಣ್ಣು ಮಗುವನ್ನು ಸಂರಕ್ಷಿಸಬೇಕು ಅನ್ನೋದಕ್ಕೆ ಮತ್ತೆ ಮತ್ತೆ ಹೋರಾಟ ಮಾಡ್ತಾ ಇರೋದು ಒಂದು ವಿಪರ್ಯಾಸನೇ ಅಂತ ನನಗನ್ಸುತ್ತೆ ನಾವು ಮೊದಲಿಗೆ ಇಲ್ಲಿ ಪ್ರಶ್ನೆ ಹಾಕೋಬೇಕಾಗಿರೋದು ಮಂಡ್ಯ ಜಿಲ್ಲೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ ನಾವು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಸೆಮಿನಾರ್ ಮಾಡಿದ್ದು ಅಲ್ಲಿ ಒಬ್ಬರು ಪ್ರೊಫೆಸರ್ ಬಂದಿದ್ದವರು ಮಹಿಳಾ ಜ ಮಂಡ್ಯ ಜಿಲ್ಲೆಯ ಲಿಂಗಾನುಪಾತದ ಬಗ್ಗೆ ಅಂಕಿಅಂಶ ಹೇಳಿದ್ರು ಆವಾಗ ಮಂಡ್ಯ ಜಿಲ್ಲೆ ಲಿಂಗಾನುಪಾತ ಹೆಣ್ಣುಮಕ್ಳು ಪರವಾಗಿ ಇತ್ತು ಅಂದರೆ ಸಾವಿರ ಪುರುಷರಿಗೆ ಸಾವಿರದ ಐದರಿಂದ ಸಾವಿರದ ಹತ್ತು ಮಹಿಳೆಯರಿರೋದು ಕಂಡು ಬಂದಿತ್ತು ಎರಡು ಸಾವಿರದ ಇಪ್ಪತ್ತೊಂದರ ಜನಗಣತಿ ಬಂದಿದ್ದರೆ ನಮಗೆ ಇನ್ನೂ ನಿಖರವಾದ ಲಿಂಗಾನುಪಾತ ಎಷ್ಟು ಅಂತ ಗೊತ್ತಾಗ್ತಾ ಇತ್ತು ಜನಗಣತಿ ಬಂದಿಲ್ಲದೆ ಇರೋದ್ರಿಂದ ಅದು ಮಾಹಿತಿ ನಮಗೆ ಗೊತ್ತಿಲ್ಲ ಆದರೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋ ಭ್ರೂಣ ಹತ್ಯೆ ಪ್ರಮಾಣ ನೋಡಿದ್ರೆ ಖಂಡಿತ ಲಿಂಗಾನುಪಾತ ಮಹಿಳೆಯರ ಪರವಾಗಿಲ್ಲ ಅದು ಕುಸಿತ ಇದೆ ಅನ್ನೋದು ಕುಸಿತ ಇದೆ ಅನ್ನೋದು ಸಾಧ್ಯತೆ ಹೆಚ್ಚಿದೆ ಅಂತ ನನಗೆ ಅನಿಸುತ್ತೆ ಈ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗೋದಿದೆಯಲ್ಲ ಅದು ಒಂದು ಸಮಾಜಕ್ಕೆ ಮಾರಕವಾದ ಅಂಶ ಮತ್ತು ಪ್ರಕೃತಿಗೆ ವಿರುದ್ಧವಾಗಿರೋದು ಪ್ರಕೃತಿ ಯಾವಾಗಲೂ ಪುರುಷರಿಗಿಂತ ಹೆಣ್ಣುಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಟ್ಟಿರುತ್ತೆ ಒಂದು ಜೈವಿಕ ಅಂಶ ಕಾರಣದಿಂದ ಆದರೆ ನಾವು ಮಾನವ ಸಮಾಜದಲ್ಲಿ ನಾವು ಸೃಷ್ಟಿ ಮಾಡಿಕೊಂಡಿರೋ ಅಂಥ ಒಂದು ಸಾಮಾಜಿಕ ರಚನೆ ವ್ಯವಸ್ಥೆಯಿಂದ ಹೆಣ್ಣುಮಕ್ಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದು ಕಂಡು ಬರ್ತಾ ಇದೆ ಈ ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಯೋದಕ್ಕೆ ಏನೇನು ಮಾಡ್ಬೋದು ಅಂತ ನೋಡಿದಾಗ ನಾವು ಮೂರು ಕಾರ್ಯಗಳನ್ನು ಕೈಗೊಳ್ಬೋದು ಮೊದಲನೇದಾಗಿ ಈ ಹೆಣ್ಣು ಭ್ರೂಣ ಹತ್ಯೆಗೆ ಮೂಲ ಕಾರಣ ಏನು ಅನ್ನೋದನ್ನು ಹುಡುಕೋಬೇಕು ಕಾರಣಗಳು ತುಂಬ ಬೇರೆ ಬೇರೆ ಇದ್ದಾವೆ ಮೂಲ ಅಂಶ ಎಲ್ಲಿದೆ ಅನ್ನೋದನ್ನು ಕಂಡ್ಕೋಬೇಕು ಎರಡನೇದು ಇದನ್ನು ತಡೆಯೋದಕ್ಕೆ ಕಾನೂನು ಕ್ರಮ ಏನು ಆಗಬೇಕು ಮತ್ತು ಆಡಳಿತಾತ್ಮಕ ಮತ್ತು ತಾಂತ್ರಿಕ ಪ್ರಯತ್ನಗಳು ಏನಾಗಬೇಕು ಮತ್ತು ಅದು ಕೈಗೂಡಲಿಲ್ಲ ಅಂತಂದರೆ ಹೋರಾಟ ಮಾಡಬೇಕು ಈ ಒಂದು ಹಂತದಲ್ಲೂ ನಾವು ತಡೆಯೋದಕ್ಕೆ ಪ್ರಯತ್ನ ಮಾಡ್ಬೋದು ಮೂರನೇದು ಮುಖ್ಯ ಪ್ರಯತ್ನ ಅಂತ ಹೇಳಿದರೆ ನನ್ನ ಪ್ರಕಾರ ಸಾವಿರಾರು ವರ್ಷಗಳಿಂದ ಜನರ ಮನಸ್ಸಿನಲ್ಲಿ ಆಳವಾಗಿ ಬೇರೆಯವರಿರುವ ಈ ಪುರುಷ ಪ್ರಧಾನ ಅದೇನಂತಲ್ಲ ಮನಸ್ಥಿತಿ ಮತ್ತು ಮೌಲ್ಯಗಳಿದೆಯಲ್ಲ ಅದನ್ನು ತೆಗೆದುಹಾಕಬೇಕು ಆ ಬೇರೆಗೆ ನಾವು ಕೊಡ್ಲಿಯನ್ನು ಹಾಕಬೇಕು ಆವಾಗಲೇ ನಾವು ಲಿಂಗ ಸಮಾನತೆಯನ್ನು ಅಥವಾ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಮಾಡೋದನ್ನು ಸ್ತ್ರೀ ಪುರುಷರ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ ನನಗೆ ಯಾವಾಗಲೂ ಒಂದು ಕಾಡದು ಯಾಕೆ ದಂಪತಿಗಳು ಹೆಣ್ಣು ಒಬ್ರು ಹತ್ಯೆಯನ್ನು ಮಾಡ್ಕೊಳ್ಳಿ ಮಾಡಲಿಕ್ಕೆ ಮುಂದಾಗ್ತಾರೆ ಅಥವಾ ತನ್ನ ಮನೆಯವರಾಗಲಿ ಅತ್ತೆ ಮಾವ ಇರ್ಬೋದು ತಂದೆ ತಾಯಿಯವರು ಇರ್ಬೋದು ಕುಟುಂಬದ ಇತರ ಸದಸ್ಯರು ಯಾಕೆ ಅದಕ್ಕೆ ಮುಂದಾಗ್ತಾರೆ ಅನ್ನೋದು ಪ್ರಶ್ನಲ್ಲಿ ಯಾವಾಗಲೂ ಕಾಣ್ತಾ ಇರುತ್ತೆ ಯಾವ ಅಂಶ ಅವರನ್ನು ಹೆಣ್ಣು ಮಗು ಹುಟ್ಟಿದಂಗೆ ಅಥವಾ ಹೆಣ್ಣು ಪುರಾಣ ಹುಟ್ಟಿದಂಗೆ ಮಾಡೋದಕ್ಕೆ ಯಾವ ಅಂಶ ಕಾರಣ ಆಗುತ್ತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಬೇರೆ ಬೇರೆ ಕಾರಣಗಳಿವೆ ಸಾಮಾಜಿಕ ಧಾರ್ಮಿಕ ಆರ್ಥಿಕ ರಾಜಕೀಯ ಅಂಶಗಳು ಅದು ಕುಟುಂಬದ ರಚನೆ ಇರ್ಬೋದು ನಮ್ಮ ವಿವಾಹದ ಏನಂತಾರಲ್ಲ ಅದು ವಿವಾಹ ನಡೆಸುವ ಕ್ರಮ ಇದೆಯಲ್ಲ ವರದಕ್ಷಿಣೆ ಇರ್ಬೋದು ಆ ಶಾಸ್ತ್ರ ಮಾಡೋದಿರ್ಬೋದು ಮತ್ತು ಆರ್ಥಿಕ ಅಂಶ ತೊಗೊಂಡ್ರೆ ವರದಕ್ಷಿಣೆ ಇರ್ಬೋದು ಅಥವಾ ಆಸ್ತಿಯ ಹಂಚಿಕೆ ಇರ್ಬೋದು ಧಾರ್ಮಿಕ ನಂಬಿಕೆ ಈ ಎಲ್ಲ ಅಂಶಗಳು ಗಂಡು ಮಗುವಿಗೆ ಆದ್ಯತೆ ನೀಡೋ ನೀಡೋದ್ರಿಂದ ಹೆಣ್ಣು ಬೇಡ ಅನ್ನೋ ಮನಸ್ಥಿತಿ ಜನರ ಮನಸ್ಸಲ್ಲಿ ಬರೋ ಸಾಧ್ಯತೆ ಇದೆ ಅಂದರೆ ಮೂಲ ಕಾರಣ ಅನಿಸೋದು ಕುಟುಂಬ ಮತ್ತು ಸಮಾಜದ ಒಳಗಡೆ ಜನರ ಮನಸ್ಸೊಳಗಡೆ ಈ ಪುರುಷ ಪ್ರಧಾನ ಅಂಶ ಮೌಲ್ಯ ಮನಸ್ಥಿತಿ ಇದೆಯಲ್ಲ ಅದೇ ಮೂಲ ಕಾರಣ ಅಂತ ಅನಿಸುತ್ತೆ ಸಾವಿರದ ಒಂಬೈನೂರ ಎತ್ತೊಂಬತ್ತರ ದಶಕದಲ್ಲಿ ಇಡೀ ದೇಶದಲ್ಲಿ ಈ ಹೆಣ್ಣು ಭ್ರೂಣ ಹತ್ಯೆ ಜಾಸ್ತಿ ಆಗ್ತಾ ಇದೆ ಲಿಂಗಾನುಪಾತ ಪದ ಇದೆ ಅನ್ನೋ ಅಂಶ ಎಲ್ಲ ಕಂಡುಕೊಂಡು ಹೆಣ್ಣು ಭ್ರೂಣ ಹತ್ಯೆಯನ್ನು ತಡಿಲೇಬೇಕು ಅಂತಲೇ ಸರ್ಕಾರ ಒಂದು ಕಾಯ್ದೆಯನ್ನು ಕೂಡ ಜಾರಿಗೆ ತಿದ್ದು ಆ ಕಾಯ್ದೆ ಪ್ರಕಾರ ಭ್ರೂಣದ ಲಿಂಗವನ್ನು ಪತ್ತೆ ಹಚ್ಚೋದಾಗಲಿ ಅದನ್ನು ಪ್ರದರ್ಶಿಸೋದು ಅಥವಾ ಅದನ್ನು ಹೇಳೋದನ್ನು ಅಪರಾಧ ಅಂತ ಹೇಳಿ ಪರಿಗಣಿಸ್ತು ಕಾಯ್ದೆ ಬಂದರೂ ಹೆಣ್ಣು ಭ್ರೂಣ ಹತ್ಯೆ ನಿ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ ಕಾನೂನು ಕಟ್ಟುನಿಟ್ಟಾಗಿ ಜಾರಿ ಬರಬೇಕು ಯಾರು ಮಾಡ್ತಾಯಿದ್ದಾರೋ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಎಷ್ಟು ಹೋರಾಟಗಳು ಇದೆ ಆದರೂ ಕೂಡ ಹೆಣ್ಣು ಭ್ರೂಣ ಹತ್ಯೆ ನಿರಂತರವಾಗಿ ನಡೀತವೆ ಮಂಡ್ಯ ಜಿಲ್ಲೆಯಲ್ಲಿ ತುಂಬ ಆತಂಕಕ್ಕೀಡು ಮಾಡಿದಂಥ ಒಂದು ಅಂಶ ಅಂದರೆ ಆರು ತಿಂಗಳ ಹಿಂದೆ ಪ ಪತ್ರಿಕೆಯಲ್ಲಿ ವರದಿಯಾದಂಗೆ ಸುಮಾರು ಒಂಬೈನೂರಿಂದ ಸಾವಿರ ಹೆಣ್ಣು ಆಗಿರೋದ್ರ ಬಗ್ಗೆ ಬೆಳಕಿಗೆ ಬಂತು ಅದಾಕಿ ಇತ್ತೀಚೆಗೆ ಇತ್ತೀಚಿನ ಈಗ ಒಂದು ತಿಂಗಳ ಹಿಂದೆ ಮತ್ತೊಂದು ಅಲೆಮನೆ ಪ್ರಕರಣದಲ್ಲಿ ಹೆಣ್ಣು ಹತ್ಯೆ ಮಾಡ್ತಾ ಇರೋದ್ರ ಬಗ್ಗೆನೂ ವರದಿ ಬಂತು ಇದು ತುಂಬ ಆತಂಕದ ವಿಚಾರ ಇದನ್ನು ನಾವು ಓ ಸಾಮಾನ್ಯ ಸಂಗತಿ ಅಂತ ದೂರಂತಹ ವಿಷಯ ಅಲ್ಲ ಇದ್ರ ಬಗ್ಗೆ ಗಂಭೀರ ಕ್ರಮಗಳನ್ನು ನಾವು ಕೈಗೊಳ್ಳೋ ಅವಶ್ಯಕತೆ ಇದೆ ಒಂದು ಅಂಶ ನಮಗೆ ಕ್ಲಿಯರ್ ಆಗ್ತಾ ಇರೋದು ಎಷ್ಟೇ ಕಾನೂನು ಮಾಡಿದ್ರು ಎಷ್ಟೇ ಹೋರಾಟ ಮಾಡಿದ್ರು ಈ ಸಮಸ್ಯೆಯನ್ನು ಬೇರೆ ಸಮೇತ ಕಿತ್ತೋಗಕ್ಕೆ ಆಗ್ತಾ ಇಲ್ಲ ಅನ್ನೋದು ಸಾಬೀತಾಗ್ತಾ ಇದೆ ಅದಕ್ಕೆ ನಾನು ಕಲಿಸೋದು ನಾವು ಸಮಸ್ಯೆಯ ಬೇರಿಗೆ ಮೂಲಕ್ಕೆ ಹೋಗೋ ಅವಶ್ಯಕತೆ ಇದೆ ಅದು ಎಲ್ಲಿದೆ ಅಂತಂದರೆ ನಾನು ಆವಾಗಲೇ ಹೇಳ್ದಂಗೆ ಜನರ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿರುವ ಪುರುಷ ಪ್ರಧಾನ ಮನಸ್ಥಿತಿ ಮತ್ತು ಮೌಲ್ಯಗಳನ್ನು ತೊಡೆದುಹಾಕಬೇಕಾಗಿದೆ ಬೇರೆ ಸಮೇತ ಅದನ್ನು ಕಿತ್ತು ಹಾಕಬೇಕಾಗಿದೆ ಅಂತಹ ಪ್ರಯತ್ನಕ್ಕೆ ಇವತ್ತು ಮಹಿಳಾ ಮನ್ನಣೆ ಮಂಡ್ಯ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರುವಂತಹ ಹೆಣ್ಣು ಭ್ರೂಣ ಹತ್ಯೆ ವಿರೋಧಿ ಅಭಿಯಾನ ಇದೆಯಲ್ಲ ಅದು ತುಂಬ ಮುಖ್ಯ ಅದನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗಬೇಕಾಗುತ್ತೆ ಈ ಅಭಿಯಾನ ಅಡಿಯಲ್ಲಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಅರಿವಿನ ಪಯಣ ಇದನ್ನು ಕಳೆದ ಮೂರು ವರ್ಷದಿಂದ ಮಂಡ್ಯ ಜಿಲ್ಲೆಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಇದನ್ನು ಇನ್ನೂ ವ್ಯಾಪಕವಾಗಿ ಹಳ್ಳಿ ಹಳ್ಳಿಗೆ ಸ್ಕಮಿ ಏರಿಯಾಗಳಲ್ಲಿ ಎಲ್ಲ ಕಡೆಯೂ ವ್ಯಾಪಕವಾಗಿ ಕೈಗೊಳ್ಳಬೇಕಾಗಿರೋದು ಅಥವಾ ಹಮ್ಮಿಕೊಳ್ಬೇಕಾಗಿರೋದು ತುಂಬ ಅವಶ್ಯಕತೆ ಇದೆ ಅಂತ ಅವಶ್ಯಕತೆ ಇದೆ ಮತ್ತು ಇದು ನಿರಂತರವಾಗಿ ನಡಿಬೇಕು ಯಾಕೆ ನಿರಂತರ ಅಂತ ಹೇಳ್ತೀನಿ ಅಂದರೆ ಕಳೆದು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀವಿ ಓ ಪರವಾಗಿಲ್ಲ ಸಮಸ್ಯೆ ಬಗೆಹರಿತು ಅಂದ್ಕೊಟ್ರೆ ಮತ್ತೆ ಇನ್ನೊಂದು ಕಡೆ ಏನೋ ಶುರುವಾಗುತ್ತೆ ಸೊ ಒಂದು ಸಲ ಮಾಡಿ ಮುಗಿಸೋಂಥ ಅಲ್ಲ ಇದು ನಿರಂತರವಾಗಿ ನಡೆಸ್ಕೊಂಡು ಹೋಗ್ಬೇಕಾಗುತ್ತೆ ಒಂದು ಸಲ ಜನರ ಮನಸ್ಸಲ್ಲಿ ಹೆಣ್ಣು ಗಂಡು ಸ್ತ್ರೀ ಪುರುಷರು ಗಂಡು ಮಕ್ಕಳು ಹೆಣ್ಣುಮಕ್ಳು ಸಮಾನರು ಅನ್ನೋ ಒಂದು ಮನಸ್ಥಿತಿ ಸೃಷ್ಟಿಯಾಗಿಬಿಟ್ರೆ ಹೆಣ್ಣು ಭ್ರೂಣ ಹತ್ಯೆ ತಾನಾಗೆ ನಿಂತು ಹೋಗುತ್ತೆ ಅನ್ನೋದು ನನ್ನ ಅನಿಸಿಕೆ ಮುಂದಿನ ದಿನಗಳಲ್ಲಿ ನಡೆಯುವ ಈ ಅಭಿಯಾನಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಸರ್ಕಾರ ಕೈಗೊಳ್ಳಬೇಕಾದ ಆಡಳಿತಾತ್ಮಕ ತಾಂತ್ರಿಕ ವಿಷಯಗಳೇನಿದೆ ಅದರ ಬಗ್ಗೆ ಚರ್ಚೆ ಮಾಡಿ ಸರ್ಕಾರದ ಮೇಲೆ ಒತ್ತಡವನ್ನು ತರೋಣ ಅದು ಸರ್ಕಾರ ನಿರ್ಲಕ್ಷ್ಯ ಮಾಡ್ತು ಉದಾಸೀನ ತೋರಿಸೋದು ಅಂತಂದರೆ ಮತ್ತೆ ಹೋರಾಟವನ್ನು ನಾವು ಮಾಡೋದು ಅನಿವಾರ್ಯ ಆಗುತ್ತೆ ಆದರೆ ಅದರ ಜೊತೆಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಜನರಲ್ಲಿ ಅರಿವು ಮೂಡಿಸುವುದು ಮತ್ತು ಜಾಗೃತಿ ಮೂಡಿಸೋದು ತುಂಬ ಮುಖ್ಯ ಅದಕ್ಕೆ ನಾವು ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ ಈ ಅಭಿಯಾನ ಯಶಸ್ವಿಯಾಗಲಿ ಮಂಡ್ಯ ಜಿಲ್ಲೆಯಲ್ಲಿ ಹೆಣ್ಣುಬ್ರತೆ ಸಂಪೂರ್ಣವಾಗಿ ನಿಂತು ಹೋಗಿ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿಯಾಗಿ ಲಿಂಗತ್ವ ಸಮಾನತೆ ಅಂತ ನಾವು ಸಾಗೋಣ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಆಶಯ ಎಲ್ಲರಿಗೂ ನಮಸ್ಕಾರ